Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ನಿಮ್ಮ ಫೇವ್ರೆಟ್ ಕ್ಯಾಂಡಲ್ ರೀಡಿಂಗ್, ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ ಮತ್ತು ಮುಂದಿನ ಆ್ಯಕ್ಷನ್ ಏನು ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ನಾಳೆ ಅಂದರೆ ಇಪ್ಪತ್ತ್ಮೂರನೇ ತಾರೀಕು ಏಪ್ರಿಲ್ ಕ್ಯಾಂಡಲ್ ಸ್ಪೆಲ್ಸ್ ಮಾಡ್ತಾ ಇದ್ದೀನಿ. ಯಾರಿಗಾದರೂ ರೀಕನ್ಸಿಲೇಷನ್ ಸ್ಪೆಲ್ಲು ಅಥವಾ ಮ್ಯಾರೇಜ್ ಸ್ಪೆಲ್ಲು ಅಥವಾ ಪರ್ಸನ್ ಅಟ್ರಾಕ್ಷನ್ ಸ್ಪೆಲ್ಲು ಮಾಡಿಸೋದಿದ್ರೆ ಬುಕ್ ಮಾಡಿ. ಹಾಗೆಯೇ ಯಾರೆಲ್ಲ ಹುಣ್ಣಿಮೆಯ ಧ್ಯಾನ ಮೆಡಿಟೇಷನ್ ಅಟೆಂಡ್ ಮಾಡುವಂಥ ಇಂಟ್ರೆಸ್ಟ್ ಇದೆಯೋ ಒನ್ ನೈಂಟಿ ನೈನ್ ರುಪೀಸ್ ಕೊಟ್ಟು you can join. Okay, so coming to the topic, and before that triple protection bracelet again Hanuman Jayanti ಇರೋದ್ರಿಂದ it's a very auspicious day. ಇನ್ನೂ ನೀವು ತಗೊಂಡಿಲ್ಲ ಅಂದರೆ ಬೇಗ ಬುಕ್ ಮಾಡ್ಕೊಳ್ಳಿ. ಕೆಲವೊಬ್ಬರು ನೀವು ಬುಕ್ ಮಾಡಿ ಕ್ಯಾನ್ಸಲ್ ಮಾಡಿದರೆ ನಿಮ್ಮಷ್ಟು ಅನ್ಲಕ್ಕಿ ಇನ್ಯಾರೂ ಇಲ್ಲ. Because the energy work ಹೆಂಗಿರತ್ತೆ ಅಂದ್ರೇ ಎಲ್ಲದಕ್ಕೂ ಅಷ್ಟೇ ತುಂಬ ಜನ ಅನ್ಕೊತಾರೆ ನಾನು ದುಡ್ಡು ಪೇ ಮಾಡಿಬಿಡ್ತೀನಿ ಕಳ್ಸೋಕ್ಕಾಗಲ್ವಾ ಅನ್ನೋ ಥರ ಎಲ್ಲ ಕೆಲವೊಬ್ಬರು ಮಾತಾಡ್ತಾರೆ. But it's an energy work. One day, two day, four day ಆಗತ್ತೆ. ಯಾಕಂದರೆ ನಾವು ಒಂದು ಒಂದು ಡೇಗೆ ಒಂದು ಥರ್ಟಿ ಮೆಂಬರ್ಸ್ ಅಥವಾ ಟ್ವೆಂಟಿ ಮೆಂಬರ್ಸ್ಗೆ ಅಷ್ಟೇ ನಾನು ಮಾಡೋಕ್ಕೆ ಸಾಧ್ಯ. ಒಂದೇ ಸತಿ ಅರವತ್ತು ಜನ ಬಂದರು ಅಂದರೆ ನಾನು ಟ್ವೆಂಟಿ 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 ಆ ರೀತಿ ಡಿವೈಡ್ ಮಾಡಬೇಕಾಗತ್ತೆ. ಕೆಲವೊಬ್ಬರು ನಾನು ಬೆಂಗಳೂರಲ್ಲೇ ಇರೋದು, ನಾನು ಕಳಿಸಿ ಎಷ್ಟೊಂದು ದಿನ ಆಯಿತು ಅಂತೇನಾದರೂ ನೀವೇನಾದರೂ ಬುಕ್ ಮಾಡಿ ಕ್ಯಾನ್ಸಲ್ ಮಾಡಿದರೆ ಅದು ನಿಮ್ಮ ಬ್ಯಾಡ್ ಲಕ್ ಅಂತ ನಾನು ಹೇಳ್ತೀನಿ. ಓಕೆ, ಯಾರೆಲ್ಲ ಪರ್ಚೇಸ್ ಮಾಡೋ ಇಂಟ್ರೆಸ್ಟ್ ಇದೆಯೋ ಬೇಗ ಬುಕ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ triple protection bracelet. So coming to the topic, let us start. ನಿಮ್ಮ ಪರ್ಸನ್ ಬಗ್ಗೆ ನೆನಪಿಸ್ಕೊತಾ ಇರಿ, ಅವರ ಯೋಚನೆ ಮಾಡ್ತೀರಿ. ನೋಡೋಣ ಈಗ ಅವರು ಏನು ಯೋಚನೆ ಮಾಡ್ತಿದ್ದಾರೆ ಮತ್ತು ಮುಂದಿನ ನಡೆ ಏನು ಪ್ರೀತಿಯಲ್ಲಿ. ನಿಮ್ಮ ಪರ್ಸನ್ಗೆ ಇತ್ತೀಚೆಗೆ ಒಂದು ರೀತಿ ಅಂದರೆ ಬ್ಯಾಕ್ ಪೇನ್ ಅಥವಾ ಸಮ್ ಸಮಥಿಂಗ್ ಇಶ್ಯೂ, ಅಂದರೆ ಇದು ಹೆಲ್ತ್ ರಿಲೇಟೆಡ್ ಇಶ್ಯೂ. ಎಗೇನ್ ಅಂದರೆ ಕಾಲು ನೋವು ಬರುವಂಥದ್ದು ಅಥವಾ ಕಾಲು ಊತ ಬಂದಿರುವಂಥದ್ದು ಅಥವಾ ಚಿಕ್ಕದಾಗಿ ಏನಾದರೂ ಸ್ಕ್ರ್ಯಾಚ್ ಆಗಿರುವಂಥದ್ದು, ಬ್ಲಡ್ ಬಂದಿರುವಂಥದ್ದು, I mean ಬಿದ್ದಿರುವಂಥದ್ದು, ಈ ಥರದ್ದು ಏನೋ ಒಂದು ನೋವು ಅಂದರೆ ಬಾಡಿ ಪೇಯ್ನ್ ಅವ್ರಿಗಿದೆ.
ಆ್ಯಂಡ್ ಆ ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡುವಾಗೆಲ್ಲನೂ ಹೇಳೋವಂಥದ್ದು, ನೀನು ತುಂಬ ಕೇರ್ ಮಾಡ್ತೀಯ ನನ್ನ, ನೀನೊಬ್ಬಳೇ ಅಥವಾ ನೀನೊಬ್ಬನೇ ನನ್ನ ಅರ್ಥ ಮಾಡ್ಕೊಂಡಿರೋದು ಅಂತ ಹೇಳ್ತಿದ್ದಾರೆ. ಮೇ ಬಿ ಇದರಲ್ಲಿ ಅವ್ರಿಗಾಗಿರ್ಬೋದು, ನಿಮಗೂ ಆಗಿರ್ಬೋದು, because ಇಲ್ಲಿ ತಲೆನೋವು ಮತ್ತು ಬ್ಯಾಕ್ ಪೇನ್ ಇಲ್ಲಿ ನಿಮಗೂ ಕಾಣಿಸ್ತಾ ಇದೆ. ಈ ವ್ಯಕ್ತಿಗೆ ಹೇಳುವಂಥದ್ದು ತುಂಬ ಇರುತ್ತೆ, ಆದರೆ ಅವ್ರು ಕಾಲ್ ಮಾಡಿದಾಗ ನೀನೇನು ಮಾಡ್ತಿದ್ಯಾ, ನಿನ್ನ ವಿಷಯ ಹೇಳು, ಹೇಗಿದೆಯಾ, ನಿನ್ನ ಬಗ್ಗೆ ಹೇಳು, ಈ ರೀತಿಯಾಗಿ ನಿಮ್ಮ ಹತ್ರ ಪಾಯಿಂಟ್ಸ್ ಅಥವಾ ವಿಷಯಗಳನ್ನು ಕಲೆ ಹಾಕ್ತಾರೆ. ಕೊನೆಗೆ ನೀವೇನಾದರೂ ಕ್ವಶನ್ ಕೇಳುವಾಗ ಅಥವಾ ನಿಮ್ಮ ಬಾರಿ ಅಂತ ಬರುವಾಗ ಆ ವ್ಯಕ್ತಿ ಅದನ್ನು ಡೈವರ್ಟ್ ಮಾಡಿಬಿಡ್ತಾರೆ. ನಿಮಗೆ ಯಾವ ಮಾಹಿತಿ ಬೇಕು ಅಥವಾ ಯಾರ ಬಗ್ಗೆ ಬೇಕು ಅನ್ನೋದು ಕಂಪ್ಲೀಟಾಗಿ ಅಲ್ಲಿ ನಿಮಗೆ ಮಾಹಿತಿ ಸಿಗೋದಿಲ್ಲ. ಇದರಿಂದ ನಿಮ್ಗೆ ಸ್ವಲ್ಪ ಮೂಡ್ ಅಪ್ಸೆಟ್ ಆಗುತ್ತೆ. ನಾನು ಕೇಳಿದಾಗೆಲ್ಲ ನೀವು ಆ ವಿಷಯನ ಅವಾಯ್ಡ್ ಮಾಡ್ತೀರಾ ಅಂತ ಹೇಳ್ತಾ ಇರೋದನ್ನು ಸಹ ಇದೆ. ಈ ವ್ಯಕ್ತಿ ತುಂಬ ಸತಿ ಹೇಳಿದ್ದಾರೆ ನಿಮಗೂ, ಇಲ್ಲೊಂದು ಟಾಟೈಸ್ ಫಾರ್ಮ್ ಆಗ್ತಾ ಇದೆ. ಓಕೆ, ನಿಮ್ಮ ಪ್ರೀತಿ ತುಂಬ ಸ್ಲೋ ಸ್ಟಡಿ, ಅಂದರೆ ತುಂಬ ಓಲ್ಡ್ ಅಂತಲೂ ಹೇಳ್ಬಹುದು, ಅಥವಾ ನೀವಿಬ್ಬರು ಓಲ್ಡ್ ಇರಬಹುದು. Don't take it in negative way. Again twenty five ಮೇಲಾದರೂ ಓಲ್ಡೇ, ಅಂದರೆ ನಿಮ್ಮ ಪ್ರೀತಿ ಹಳೆಯದು ಅಥವಾ ನೀವು ಓಲ್ಡ್ ಆದಮೇಲೆ ನಿಮ್ಮ ಪ್ರೀತಿ ಹುಟ್ಟಿರಬಹುದು. ಬಟ್ ನಿಮ್ಮ ಪ್ರೀತಿ ಹೆಂಗಿದೆ ಅಂದರೆ ಜಾಸ್ತಿ ಏನು ಡಿಮ್ಯಾಂಡಿಂಗ್ ಆಗಿರೋದಿಲ್ಲ, ಬದಲಿಗೆ ಒಬ್ರಿಗೊಬ್ರು ಕಂಫರ್ಟ್ ಮತ್ತು ಒಬ್ರಿಗೊಬ್ರು ಪ್ರೀತಿ ವಿಶ್ವಾಸದಿಂದ ಇರುವಂಥದ್ದಾಗಿರುತ್ತೆ. ಈ ವ್ಯಕ್ತಿಗೆ ಅದು ತುಂಬ ಅನಿಸಿದೆ, ತುಂಬ ನಾಟಿದೆ ಮನಸ್ಸಿಗೆ. ನೀನು ನನ್ನ ಮಗು ಥರ ಕೇರ್ ಮಾಡ್ತೀಯಾ, ನಿನ್ನು ನಿನ್ನ ಪ್ರೀತಿ ನನ್ನನ್ನು ಯಾವಾಗೂ ಅಷ್ಟೇ ಒಂದು ರೀತಿ ಸೇಫರ್ ಫೀಲ್ ಮಾಡಿಸತ್ತೆ, ಅಥವಾ ನನಗೋಸ್ಕರ ಯಾರೋ ಒಬ್ಬರು ಇಷ್ಟು ರಿಸ್ಕ್ ತಗೋತಾರಾ, ನನ್ನ ಜೀವನದಲ್ಲಿ ಇಷ್ಟು ಒಳ್ಳೆಯ ವ್ಯಕ್ತಿನ ನಾನು ಸಂಪಾದನೆ ಮಾಡಿದ್ದೀನಾ ಅಂತ ಅಂತ ಯೋಚನೆ ಮಾಡುವಾಗ I am so lucky ಅಂತ ಅನ್ಸತ್ತೆ ಅಂತ ಹೇಳ್ತಿದ್ದಾರೆ ನಿಮ್ಮ ಪರ್ಸನ್. ಎಸ್, ಡೆಫಿನೆಟ್ಲಿ ಇಲ್ಲೊಂದು ಚೇರ್ ಕ್ರಿಯೇಟ್ ಆಗಿದೆ. ಅಂದರೆ ನೀವು ಅವರನ್ನು, ಅವ್ರು ನಿಮ್ಮನ್ನು ಒಂದು ರಾಜ ರಾಣಿ ರೀತಿಯಲ್ಲಿ ಟ್ರೀಟ್ ಮಾಡುವಂಥದ್ದು ಅದು ಅವರಿಗೆ ತುಂಬ ಇಷ್ಟ. ಆ್ಯಂಡ್ ಅವರಿಗೆ ಫಸ್ಟ್ ಪ್ರಿಯಾರಿಟಿ ಕೊಡುವಂಥದ್ದು, ಅವರಿಗೆ ವ್ಯಾಲ್ಯೂ ಅಥವಾ ಮರ್ಯಾದೆ ಕೊಟ್ಟು ಮಾತಾಡುವಂಥದ್ದು, ರೆಸ್ಪೆಕ್ಟ್ಫುಲ್ ಆಗಿರುವಂಥದ್ದು, ಇದೆಲ್ಲನೂ ಆ ವ್ಯಕ್ತಿಗೆ ತುಂಬ ಇಷ್ಟ. ಅವರು ನಿಮ್ಮ ಹತ್ರ ಹೇಳಿದಾರೂ ಅಷ್ಟೇ, ನನ್ನ ಜೀವನ ಬದಲಾಗೋದಕ್ಕೆ ನೀನೇ ಕಾರಣ, ಎಷ್ಟೋ ವಿಷಯದಲ್ಲಿ ನಾನು ಮುಂಚೆ ಥರ ಇರಲಿ ಬದಲಾಗಿದ್ದೀನಿ, ಮುಂಚೆ ಥರ ಇದ್ದಿದ್ರೆ ನಾನು ಈ ರೀತಿ ನನ್ನ ಜೀವನದಲ್ಲಿ ಮುಂದುವರಿಯೋಕ್ಕಾಗ್ತಿರ್ಲಿಲ್ಲ. ಸೊ ಎಲ್ಲ ಬ್ಯಾಡ್ ಟೈಮ್ ಗುಡ್ ಟೈಮಲ್ಲಿ ನೀನು ನನ್ನ ಜೊತೆಗಿದ್ದು ಸಹಕಾರ ಮಾಡಿದ್ಯಾ, thank you for that ಅಂತ ಹೇಳ್ತಿದ್ದಾರೆ.
ಅವ್ರ ಮೈಂಡಲ್ಲಿ ಯಾವಾಗೂ ಅಷ್ಟೇ ನಿಮ್ಮ ಬಗ್ಗೆ ಒಂದು ಥಾಟ್ ಇದ್ದೇ ಇರುತ್ತೆ. ಅಂದರೆ ನೀನೇನು ಅನ್ಕೋಬಹುದು, what you are thinking ಅನ್ನುವಂಥದ್ದು. ಸೊ ಅವ್ರು ಹೇಳೋವಂಥದ್ದು ನೀನು ಈ ಥರ ಅನ್ಕೊಂಡ, ನೋ ಅದು ಆ ಥರ ಅಲ್ಲ ಅಂತ ಎಷ್ಟೋ ಸತಿ ಅವ್ರಾಗ ಅವರೇ ಕರೆಕ್ಟ್ ಮಾಡಿರುವಂಥದ್ದು ಇದೆ. ಕೆಲವೊಂದು ಸತಿ ಎಸ್ ನೀವು ನೀವು ತಪ್ಪು ತಿಳ್ಕೊಂಡಾಗ್ಲೂ ಅಷ್ಟೇ ನೀವಾಗ ನೀವೇ ಅವರಿಗೆ ಸಾರಿ ಕೇಳಿರುವಂಥದ್ದಿದೆ. ಆ್ಯಂಡ್ ಈ ವ್ಯಕ್ತಿ ಯಾವುದನ್ನು ಜಾಸ್ತಿ ದಿನ ಕೋಪ ಅಥವಾ ವಿಷಯನ ಮುಂದುವರ್ಸೋದಕ್ಕೆ ಇಷ್ಟಪಡೋದಿಲ್ಲ. ಇದನ್ನ ಇಲ್ಲೇ ಬಿಟ್ಟು ಮುಂದುವರಿಯೋಣ ಅನ್ನುವಂಥದ್ರ ಬಗ್ಗೆನೇ ಇರ್ತಾರೆ. ನಿಮ್ಗೊಂದು ಸತಿ ಅನ್ಸತ್ತೆ ಈ ವ್ಯಕ್ತಿ ತುಂಬ ಸಿಟ್ಟಾಗಿ ಮಾತಾಡ್ತಾರೆ, ತುಂಬ ಹರ್ಟ್ ಆಗುತ್ತೆ, ತುಂಬ ಬೇಜಾರು ಮಾಡ್ತಾರೆ ಅಂತ. ಬಟ್ ಆ ವ್ಯಕ್ತಿಗೆ ಇರುವಂಥದ್ದು real true love, true love ಅಂತಲೇ ಹೇಳ್ಬಹುದು. Letter S, K, P, H, J, V, B, R, M, K letter apt ಆಗಿದೆ. ಇಲ್ಲಿ ನಿಮ್ಮ ಪರ್ಸನ್ ಹೆಸರಲ್ಲಿ ಅಥವಾ ನಿಮ್ಮ ಹೆಸರಲ್ಲಿ ಈ ಲೆಟರ್ ಬರ್ತಿರಬಹುದು. ಹಾಗೆಯೇ ಇಲ್ಲಿ ಧನಸ್ಸು ರಾಶಿ, ತುಲಾ ರಾಶಿ, ಮಕರ ರಾಶಿ, ಕನ್ಯಾ ರಾಶಿ, ಕುಂಭರಾಶಿ. ಓಕೆ, ಕುಂಭರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ. ನಿಮ್ಮ ಪರ್ಸನ್ ಹೇಳೋ ಅಂಥದ್ದು, ನಿನ್ನ ಕಣ್ಣನ್ನು ನೋಡಿ ಆ್ಯಂಡ್ ನಿನ್ನ ಮಾತು ಕೇಳಿ, ಅಂದರೆ ನಿನ್ನ ನಿನ್ನ ಕಣ್ಣು ತುಂಬ ಅಟ್ರಾಕ್ಟಿವ್ ಆಗಿದೆ ಆ್ಯಂಡ್ ನಿನ್ನ ಮಾತು ತುಂಬ ಸ್ವೀಟ್ ಆಗಿದೆ. ಮೇ ಬಿ ನಿಮ್ಮ ವಾಯ್ಸಿಂದನೂ ಅವ್ರಿಗೆ ಇಷ್ಟ ಆಗಿರುವಂಥದ್ದು. ಹಾಗಾಗಿ ಅವ್ರು ಹೇಳೋವಂಥದ್ದು, ನಿನ್ಗೆ ಎಷ್ಟೇ ಕೋಪ ಇದ್ದರೂ ನಾನು ನಿನ್ನ ಕಣ್ಣಲ್ಲಿ ನೋಡ್ತೀನಿ, ಆಗ ನೀನು ನನ್ನ ಹತ್ರ ಚೆನ್ನಾಗಿ ಮಾತಾಡ್ತೀಯ, ಅದು ನನಗೆ ಇಷ್ಟ ಅಂತ ಹೇಳ್ತಿದ್ದಾರೆ. ಹಾಗೆಯೇ ಮೇ ಬಿ ನಿಮಗೆ ತುಂಬ ಕೋಪ ಬಂದಾಗ ಅವ್ರು ಸ್ಮೈಲ್ ಮಾಡಿಬಿಡ್ತಾರೆ ಅನ್ಸುತ್ತೆ, ಹಾಗಾಗಿನೂ ಕೋಪ ಕಮ್ಮಿ ಆಗುತ್ತೆ. ಈ ವ್ಯಕ್ತಿ ಅದನ್ನೇ ನೆನಪಿಸ್ಕೋತಾ ಇದ್ದಾರೆ. ನೆಕ್ಸ್ಟ್ ಟೈಮ್ ಮೀಟ್ ಆದಾಗ ಮೇ ಬಿ ನೀವು ಕೋಪ ಮಾಡ್ಕೋಬಹುದು ಅಥವಾ ಅವ್ರು ಕೋಪ ಮಾಡ್ಕೋಬಹುದು, ಇದನ್ನ ನಾನು ಹೆಂಗೆ ಸಾರ್ಟ್ ಔಟ್ ಮಾಡಬೇಕು, ಈ ರೀತಿನೂ ಅವ್ರು ಯೋಚನೆ ಮಾಡ್ತಿದ್ದಾರೆ. ಮೇ ಬಿ ನಿಮ್ಮಿಬ್ಬರ ಮಧ್ಯೆ ಕಂಟಿನ್ಯೂಸ್ ಯಾವುದೋ ಒಂದು ವಿಷಯಕ್ಕೆ ವಾದ ನಡೀತಾ ಇದೆ, ಮನಸ್ತಾಪ, ಬೇಜಾರು ಇದೆಲ್ಲ ನಡೀತಾ ಇದೆ. ಹಾಗಾಗಿ ಆ ವ್ಯಕ್ತಿ ವೆಯ್ಟ್ ಮಾಡ್ತಿದ್ದಾರೆ, ಆ ಸಮಯ ಸಿಕ್ಕಿದಾಗ ನಿನ್ನನ್ನು ಖುಷಿಯಾಗಿ ನೋಡ್ಕೋಬೇಕು ಆ್ಯಂಡ್ ನಿನ್ನ ಜೊತೆಗೆ ಒಳ್ಳೆ ಟೈಮ್ ಸ್ಪೆಂಡ್ ಮಾಡಬೇಕು ಅನ್ನೋದನ್ನು ಸಹ ಅವ್ರು ಯೋಚನೆ ಮಾಡ್ಕೊಂಡಿದ್ದಾರೆ. ಅವ್ರ ಕೆರಿಯರಲ್ಲಿ ಅವ್ರು ಸ್ವಲ್ಪ ಡಿಸ್ಟರ್ಬ್ ಆಗಿರೋವಂಥದ್ದಿದೆ. ಮೇ ಬಿ ಅವ್ರಿಗೆ ವರ್ಕ್ ಪ್ರೆಷರ್ ಜಾಸ್ತಿ ಆಗಿರಬಹುದು ಅಥವಾ ಟ್ರಾವೆಲಿಂಗ್ ಇರಬಹುದು. ಅಂದರೆ ನಾನು ಸ್ಟಾರ್ಟಿಂಗ್ಗೆ ನನಗೆ ಹೆಲ್ತ್ ಇಶ್ಯೂ ಚಾನಲ್ ಆಯ್ತಲ್ವಾ, ಹಾಗಾಗಿ ಮೇ ಬಿ ಅವರು ರೆಸ್ಟಲ್ಲಿರಬಹುದು ಅಥವಾ ಆ ವರ್ಕ್ ಮಾಡೋದಕ್ಕೆ ಕಷ್ಟ ಆಗ್ತಿರ್ಬೋದು ಅವರಿಗೆ.
ಇವತ್ತು ಅವರು ಅಂದರೆ ಇವತ್ತು ಅಂದರೆ ನೀವು ಇದನ್ನು ಈ ರೀಡಿಂಗ್ ನೀವು ಯಾವತ್ತು ನೋಡ್ತೀರೋ ಅವತ್ತು ನಿಮ್ಮ ಡ್ರೀಮಲ್ಲಿ ಬರುವಂಥದ್ದಿದೆ. ಯಾಕಂದರೆ ಲಾಸ್ಟ್ ನೈಟ್ ಅವರ ಡ್ರೀಮಲ್ಲಿ ನೀವು ಹೋಗಿರುವಂಥದ್ದಿದೆ, ಅವರು ನಿಮ್ಮನ್ನು ಮಿಸ್ ಮಾಡ್ಕೊಂಡಿರುವಂಥದ್ದಿದೆ. ಹಾಗಾಗಿ ಅವರು ನಿಮ್ಮನ್ನು ನೋಡಬೇಕು, ಮಾತಾಡಬೇಕು ಅಂತ ತುಂಬ ವೆಯ್ಟ್ ಮಾಡ್ತಿದ್ದಾರೆ, ತುಂಬ ಇಷ್ಟಪಡ್ತಿದ್ದಾರೆ. ಹಾಗೇನೆ ಈ ಪ್ರೀತಿಯಲ್ಲಿ ಎಷ್ಟು ನೋವು ಅಥವಾ ಎಷ್ಟು ಕಷ್ಟ ಆಗಿದೆಯೋ ಅಷ್ಟೇ ಸಂತೋಷ ಮತ್ತು ಅಷ್ಟೇ ಪಾಸಿಟಿವಿಟಿನ ನಾನು ಬೆಳೆಸ್ಕೊಂಡಿದ್ದೀನಿ. ನೀನು ನನಗೆ ಹೇಳ್ಕೊಟ್ಟಂಥ ಕೆಲವೊಂದು ವಿಷಯಗಳು ನನ್ನ ಜೀವನದಲ್ಲಿ ತುಂಬ ಬದಲಾವಣೆಗಳನ್ನು ತಂದುಕೊಟ್ಟಿದೆ, thank you for that ಅಂತ ಹೇಳ್ತಿದ್ದಾರೆ. ಹಾಗೇನೆ ಮೇ ಬಿ ನೀವು ಯಾವುದೋ ಒಂದು ಹೆಲ್ಪ್ ಮಾಡಿದ್ದೀರಾ ಅವರಿಗೆ, ಆ ಹೆಲ್ಪ್ಗಾಗಿ ಅವರು ಯಾವಾಗ್ಲೂ ನಾನು ನಿನಗೆ ಚಿರಋಣಿ ಆಗಿರ್ತೀನಿ, thank you for that ಅಂತಲೂ ಹೇಳ್ತಿದ್ದಾರೆ. ಅದು ಯಾವ ಹೆಲ್ಪು ನೀವು ನಿಮ್ಮ ಇದರಲ್ಲಿ ನೋಡ್ಕೊಳ್ಳಿ, ಯಾಕಂದರೆ ಅವರು ಅದನ್ನು ತುಂಬ ನೆನಪಿಸ್ಕೋತಾ ಇದ್ದಾರೆ. ಆ್ಯಂಡ್ ನಿಮ್ಮ ಪರ್ಸನ್ ಹೇಳೋ ಅಂಥದ್ದು, ಡೇ ಆ್ಯಂಡ್ ನೈಟ್ ನನಗೆ ನಿನ್ನದೇ ಯೋಚನೆ, ಬಟ್ ನೀನು ಹೇಳ್ತೀಯಾ ನಿನಗೆ ನನ್ನ ಬಗ್ಗೆ ಯೋಚನೆ ಇಲ್ಲ, ನೀನನ್ನು ಕಾಲ್ ಮಾಡೋದಿಲ್ಲ ಅಂತ. ಕೆಲವೊಬ್ಬರು ತೋರಿಸ್ಕೋತಾರೆ, ಕೆಲವೊಬ್ಬರು ಪ್ರೀತಿನ ತೋರಿಸ್ಕೊಳ್ಳೋದಿಲ್ಲ. ಇದು ಒಂದು ರೀತಿ ಪ್ರೀತಿನೇ, ಬಟ್ ನಿನಗೆ ಯಾಕೋ ಒಂದು ರೀತಿ ಕಷ್ಟ ಅನ್ಸುತ್ತೆ ಒಂದು ಸತಿ. I am sorry ಅಂತಿದ್ದಾರೆ. ಯಾಕಂದರೆ ಮೇ ಬಿ ಅವ್ರು ನಾಲ್ಕು ದಿನ ಮೂರು ದಿನ ಮೆಸೇಜ್ ಇಲ್ಲದೆ ಕಾಲ್ ಇಲ್ಲದೆ ಇದ್ಬಿಡ್ತಾರೆ ಅಂತ ಅನ್ಸುತ್ತೆ. ಆದ್ದರಿಂದ ನಿಮಗೆ ಬೇಜಾರಾಗುವಂಥದ್ದಿದೆ ಆವಾಗವಾಗ. ಸೊ ಇದು ನಿಮ್ಮ ಪರ್ಸನ್ ಕಡೆಯಿಂದ ಬಂದಿರುವಂತಹ ರಿಯಲ್ ಮೆಸೇಜಸ್ ಆಗಿತ್ತು. I hope ಈ ಒಂದು ರೀಡಿಂಗ್ ಇಂದ ನಿಮಗೆ ಇನ್ಸೈಟ್ಸ್ ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.